ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ತಮ್ಲೈ ನೋಡ್ತಿದ್ದಂಗೆ ಗೊತ್ತಾಗಿರ್ಬೋದು ನಿಮಗೆ ನಾನು ಯಾವ ರೆಸಿಪಿ ಮಾಡ್ತಿದ್ದೀನಿ ಅಂತ ಹೇಳಿ. ಸಮಯ ಸಿಕ್ಕಾಗ ನಾವು ಮನೇಲಿ ಈ ರೀತಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬ ರುಚಿಯಾಗಿ ಕೂಡ ಇರುತ್ತೆ ಮತ್ತು ಯಾವುದೇ ರೀತಿ ಕಲಬೆರಿಕೆ ಕೂಡ ಇರೋದಿಲ್ಲ. ಸೊ ಇದಕ್ಕೆ ಏನೆಲ್ಲ ಬೇಕು, ಇದನ್ನು ನಾವು ಸಾಧ್ಯ ಆದರೆ ಸ್ಯಾಂಡ್ವಿಚ್ ಕೂಡ ಮಾಡ್ಕೋಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ದರೆ ಬನ್ನಿ, ಇದಕ್ಕೆ ಏನು ಬೇಕು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಬ್ರೆಡ್ ಸ್ಲೈಡ್ಗಳನ್ನ ತೊಗೊಂಡಿದ್ದೀನಿ. carrot ಮತ್ತು ಸೌತೆಕಾಯಿ ತುರಿನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಮಸಾಲೆಗಳು ಏನೇನು ಬೇಕಾಗುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಎಣ್ಣೆನ ಕಾಯ್ದಕ್ಕಿಟ್ಕೊಂಡು ಕರಿಬೇವನ್ನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಮನೇಲೇ ಮಾಡ್ಕೊಂಡಿರೋದು. ಇದರ ಕೆಲವೊಂದು ಐಟಮ್ ಮಾತ್ರ ಹೊರಗಡೆ ತಂದಿದ್ದು. ಸೊ ಅದನ್ನು ಕೂಡ ಸಾಧ್ಯ ಆದರೆ ನಾವು ಮನೇಲೇ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಖಾಲಿಯಾಗಿದ್ದರಿಂದ ನಾನು ಇಲ್ಲಿ ಅಂಗಡಿದು ಅಂದರೆ ಶಾಪಿಂದ ಹಾಕ್ಕೊಂಡಿದ್ದೇನೆ ಅಷ್ಟೇ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾವು ಉದ್ದಕ್ಕೆ ಹೆಚ್ಚಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಪಕೋಡಗೆ ಯಾವ ರೀತಿಯಾಗಿ ಹೆಚ್ಕೊತೀವಲ್ಲ ಅದೇ ರೀತಿಯಾಗಿ ಹೆಚ್ಕೊಂಡ್ರೆ ಇದು ಟೋಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಪಾತ್ರೆಯಲ್ಲಿ ಚೆನ್ನಾಗಿ ನಾವು ಸ್ವಲ್ಪ ಬಾಡಿಸ್ಕೋಬೇಕು. ಎಣ್ಣೆನ ನೀವು ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಯಾಕೆಂದರೆ ನಾವು ಇಲ್ಲಿ ಕೆಚಪ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಬೆಂದ ನಂತರ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಟೊಮೆಟೊ ಸ್ವಲ್ಪ ಬೆಂದರೆ ತುಂಬ ಒಳ್ಳೆಯದು ತಿನ್ನೋದಕ್ಕೆ. ಬೇಡ ನಾವು ಹಸಿದೇ ತಿಂತೀವಿ ಅಂದರೆ ಇದನ್ನು ಲಾಸ್ಟಿಗೆ ಹಾಕ್ಕೋಬೋದು, ಅದು ಆಪ್ಷನಲ್ಲು. ಇಲ್ಲಿ ಮಕ್ಕಳು ತಿಂತಾ ಇರೋದ್ರಿಂದ ನಾನೇನು ಮಾಡಿದ್ದೀನಿ, ಟೊಮೊಟೊನ ಫಸ್ಟ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಂದ ನಂತರ ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಸೊ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲೆ ಮತ್ತು ಚಾಟ್ ಮಸಾಲ ಕೂಡ ಸ್ವಲ್ಪ ಹಾಕ್ಕೊತಿದ್ದೀನಿ. ಇಲ್ಲಿ ಗರಂ ಮಸಾಲೆ ಮತ್ತು ಚಾಟ್ ಮಸಾಲಾನ ಕಂಪಲ್ಸರಿ ಹಾಕ್ಕೋಬೇಕು ಅಂತ ಏನಿಲ್ಲ. ಧನಿಯಾ ಪೌಡರು, ಜೀರಾ ಪೌಡರ್ನ ಮಾಡಿಟ್ಕೊಳ್ತಾ ಇದ್ದೆ, ಅದು ಖಾಲಿಯಾಗಿದ್ದರಿಂದ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನೆಲ್ಲ ಹಾಕ್ಕೊಂಡ ನಂತರ ಕ್ಯಾಪ್ಸಿಕಮ್ನ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ carrot ತುರಿನೂ ಕೂಡ ನಾನು ಕೊನೆಗೆ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ಬೆಂದುಬಿಟ್ರೆ ಪಲ್ಯ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಇನ್ನೇನು ನಾವು ಕೆಳಗಿಳಿಸ್ತೀವಿ ಅನ್ನೋ ಟೈಮಲ್ಲಿ ನಾನು ಕೆಚಪ್ನ ಹಾಕ್ಕೊಂಡು carrot ಏನಿತ್ತಲ್ಲ ಸೊ ಅದನ್ನು ಮತ್ತು ಅರಶಿನದ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕೆಚಪ್ ಬೇಡ ಅಂದರೆ ಅರಶಿನದ ಪುಡಿ ಹಾಕ್ಕೊಂಡು ಖಾರದ ಪುಡಿನ ಸ್ಕಿಪ್ ಮಾಡಿಕೊಂಡು ಹಸಿಮೆಣಸಿಕಾಯಿ ಹಾಕ್ಕೋಬೋದು, ಅದು ಕೂಡ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೋಡ್ತಿರ್ಬೋದು ನೀವಿಲ್ಲಿ, ಇದು ಸ್ವಲ್ಪ ರೆಡಿಶ್ ಆಗಿ ಬಂದಿದೆ ಅಲ್ವಾ. ಸೊ ಇದು ಬೇಡ ಅಂದರೆ ಯೆಲ್ಲೋ ಕಲರಾಗಿ ಬರಬೇಕು ಅಂದರೆ ಹಸಿಮೆಣಸಿಕಾಯಿ ಹಾಕ್ಕೊಂಡ್ಬಿಟ್ಟು ಅಚ್ಚ ಖಾರದ ಪುಡಿ ಸ್ಕಿಪ್ ಮಾಡಿ ನೀವು ಅರಶಿನ ಮಾತ್ರ ಹಾಕ್ಕೊಳ್ಳಿ. ಇದೆಲ್ಲ ಬೆಂದಮೇಲೆ ಲಾಸ್ಟಿಗೆ ನಾನು ಕ್ಯಾರೋಟ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ತೋರಿಸ್ಕೊಡ್ತೀನಿ ಅದನ್ನು ಕೂಡ. ಕ್ಯಾರೋಟನ್ನ ಬೇಯಿಸ್ಕೋಬಾರ್ದು. ನೋಡಿ, ಈ ರೀತಿಯ carrot ಹಾಕ್ಕೊಂಡು ಮಿಶ್ರಣ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸೌತೆಕಾಯಿನ ಆ್ಯಡ್ ಮಾಡಿಲ್ಲ ನಾನು.
ಮಸಾಲೆ ರೆಡಿ ಆದಮೇಲೆ ಹಂಚಿಗೆ ನಾನು ಏನು ಮಾಡಿದ್ದೀನಿ, ಬೆಣ್ಣೆನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಬ್ರೆಡ್ ಸ್ಲೈಡ್ಗಳನ್ನ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ಎರಡು ಸೈಡು ಕೂಡ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಟೋಸ್ಟ್ ಏನಾಗುತ್ತೆ, ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ, ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನೋ ಫೀಲ್ ಆಗುತ್ತೆ. ಬೆಣ್ಣೆಯಲ್ಲಿ ಮನೇಲೇ ಮಾಡಿರೋದನ್ನ ಹಾಕ್ಕೊಂಡಿದ್ದೀನಿ, ಅದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಡಿ ವಿಟಮಿನ್ ಜಾಸ್ತಿ ಆಗಿರುತ್ತೆ, ಮೂಳೆಗಳು ಕೂಡ ಗಟ್ಟಿ ಆಗ್ತಾವಲ್ವ. ಸೊ ಈ ರೀತಿಯಾಗಿ ಬ್ರೆಡ್ ಟೋಸ್ಟ್ನ ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ತುರಿದಿರ್ತಕ್ಕಂಥ ಸೌತೆಕಾಯಿನ ನಾವು ಹಾಕ್ಕೊಳ್ಳೋದ್ರಿಂದ ಯಾವ ಟೇಸ್ಟ್ ಬರುತ್ತೆ ಅಂದರೆ ಸ್ಯಾಂಡ್ವಿಚ್ ಬರುತ್ತಲ್ಲ ಟೇಸ್ಟು, ಆ ರೀತಿಯಾಗಿ ಟೇಸ್ಟ್ ಬರುತ್ತೆ. ಸೊ ಇದು 2 in 1 ಥರ ಸ್ಯಾಂಡ್ವಿಚ್ ಕೂಡ ಮಾಡ್ಕೋಬೋದು ಮತ್ತು ಟೋಸ್ಟ್ ಕೂಡ ಮಾಡ್ಕೋಬೋದು. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ಬಂದು ನಿಮಗೆ ರೀಚ್ ಆಗುತ್ತೆ. ಇದೇ ರೀತಿಯಾಗಿ ಹೊಸ ವೀಡಿಯೋದೊಂದಿಗೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for supporting. Take care.